ಹಾಯ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ಲಾಗಲ್ಲಿ ಕೂಡ ನಮ್ಮ Lucky ಫಸ್ಟ್ ಡೇ ಮನೆಗೆ ಬಂದಾಗ ಏನೆಲ್ಲ ಮಾಡ್ತಾಯಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫುಲ್ಲು ಹೊಸ ಜಾಗ ಆಗಿತ್ತು. ಸುಮ್ಮನೆ ಬಿಟ್ಟಿದ್ವಿ ಏನು ಮಾಡುತ್ತೆ ಅಂತ. ಎಲ್ಲ ಕಡೆ ಸ್ಮೆಲ್ ತೊಗೊಳ್ಳೋದು, ಎಲ್ಲ ಜಾಗ ನೋಡಿಟ್ಕೊಳ್ಳೋದು, ಎಲ್ಲ ಅಡ್ಡಾಡೋದು ಮಾಡ್ತಾಯಿತ್ತು. ಬರೀ ಓಡಾಡೋದು, ಅದು ಅದು ಇದು ಕಚ್ಚೋದು, ಇದೇ ಕೆಲಸ ಮಾಡ್ತಾಯಿತ್ತು. ಫಸ್ಟ್ ಡೇ ಬಂದಾಗ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ಎತ್ಕೊಂಡ್ರೆ ಸಾಕು ತಪ್ಪಿಸ್ಕೊಂಡ್ಬಿಟ್ಟು ಕೆಳಗಿಳಿದು ಹೋಗೋದು, ಆ ರೀತಿ ಮಾಡ್ತಾಯಿತ್ತು. ಅಂದರೆ ಬರೀ ಕೆಳಗೆ ಇರಬೇಕು, ಎಲ್ಲ ಮೂಲೆ ಮೂಲೆಯಲ್ಲಿ ಹೋಗಿ ವುಡನ್ದು ಏನಾರು ಇದ್ದರೆ ಕಚ್ಚೋದು, ಅಥವಾ ಪೇಪರ್ಗಳು ಸಿಕ್ಕರೆ ಹಿಡ್ಕೊಳ್ಳೋದು, ಅದು ಇದು ಬರೀ ಕಚ್ಚೋದೇ ಕೆಲಸ. ಒಂದು ಸೆಕೆಂಡು ಖಾಲಿ ಇರ್ತಿದ್ದಿಲ್ಲ, ಸುಮ್ಮನೆ ಅಡ್ಡಾಡೋದು, ಕಚ್ಚೋದು, ಇದೇ ಕೆಲಸ ಮಾಡ್ತಾ ಇರ್ತಿತ್ತು. ನೋಡಿ, ಅದಾದಮೇಲೆ ಅದಕ್ಕೆ ಫುಡ್ಡು ಪಡಿಗ್ರಿನ ನಾವು ಕೊಡ್ಬೋದಂತ ಹೇಳಿದರು. ಆ ಸಮಯಕ್ಕೆ ಡ್ರೈ ಚಂಕ್ಸ್ ಇರುತ್ತೆ ಪೆಡಿ ಪೆಡಿಗ್ರಿದು, ಅದನ್ನು ಸ್ವಲ್ಪ ಬಿಸಿನೀರಲ್ಲಿ, ಲುಕ್ವಾಮ್ ನೀರಲ್ಲಿ, ಉಗುರು ಬೆಚ್ಚಗೆ ನೀರಲ್ಲಿ ನೆನೆಸಿಟ್ಬಿಟ್ಟಿದ್ವಿ ತಿನ್ನಲಿ ಅಂತ. ಇದು ನಮ್ಮ Lucky ಅಷ್ಟು ಇಷ್ಟಪಡ್ತಾ ಇರಲಿಲ್ಲ ಪ್ಯಾಕೆಟ್ ಫುಡ್ ಯಾವುದನ್ನು. ಹಾಗಾಗಿ ಅದಕ್ಕೆ ಸ್ವಲ್ಪ ದೊಡ್ಡದಾಗೋವರೆಗೂ ಏನು ಊಟ ಕೊಡಲಿಲ್ಲ. ಬರೀ ಮೊಸರು, ಒಂದೊಂದು ಸರಿ ಮೊಸರು ತಿಂತಾಯಿತ್ತು, ಒಂದು ಸರಿ ತಿಂತಾ ಇರಲಿಲ್ಲ. ಯೂಶ್ವಲಿ ಈ ಥರ ಗೋಲ್ಡನ್ ರಿಟ್ರೀವರ್ಗೆ ಮೊಸರು ಇಷ್ಟ, ಚಿಕ್ಕ ಮರಿ ಇದ್ದಾಗ ಇಷ್ಟ ಆಗುತ್ತೆ. ಬಟ್ ನಮ್ಮ ಲಕ್ಕಿಗೆ ಏನು ಫುಡ್ಡೇ ಇಷ್ಟ ಆಗ್ತಾ ಇರಲಿಲ್ಲ. ಅದರದ್ದು ಒಂದು ಸಿರ್ಲ್ಯಾಕ್, ಸಿಮೋಲ್ಯಾಕ್ ಅಂತ ಒಂದು ಸಿರ್ಲ್ಯಾಕ್ ಪೌಡರ್ ಸಿಗುತ್ತೆ. ಅದನ್ನು ನೆಕ್ಸ್ಟ್ ಲಾಗಲ್ಲಿ ನಾನು ತೋರಿಸ್ತೀನಿ. ಮೊದಲು ತೋರಿಸಿದ್ದೀನಿ, ಮತ್ತೆ ಒಂದು ಸರಿ ತೋರಿಸ್ತೀನಿ. ಪೌಡರ್ ಸಿಗುತ್ತೆ, ಆ ಪೌಡ್ರನ್ನ ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ, ಲುಕ್ ವಾಮ್ ವಾಟ್ರಲ್ಲಿ ಒಂದು ಟೂ ತ್ರೀ ಸ್ಪೂನಷ್ಟು ಒನ್ ಟೈಮ್ಗೆ ಟೂ ಅಥವಾ ತ್ರೀ ಸ್ಪೂನ್ ಹಾಕಿ ನೀರು ಥರ ಮಾಡಿ ಹಾಲು ಥರ ಆಗುತ್ತದು, ಅದನ್ನ ಕುಡಿಸ್ಬೇಕಿತ್ತು ಅಷ್ಟೇ. ಅದನ್ನ ಅಷ್ಟೇ ಇಷ್ಟಪಟ್ಟು ಕುಡಿತಿತ್ತು. ಪೆಡಿಗ್ರಿ, ರಾಯಲ್ ಕೆನಿನ್ ಅದೆಲ್ಲ ಸಿಗುತ್ತೆ, ಅದನ್ನ ಹಾಕಬೇಕು ಅಂತ ಹೇಳ್ತಾರೆ. ಗ್ರೋತ್ ಎಲ್ಲ ಚೆನ್ನಾಗಿರುತ್ತೆ, ಅದರದ್ದು ಕೋಟಿಂಗ್ ಬರುತ್ತಲ್ವ, ಹೇರ್ ಬರುತ್ತೆ, ಅದೆಲ್ಲ ಚೆನ್ನಾಗಿರುತ್ತೆ ಅಂತ. ಬಟ್ ನಮ್ಮ ಲಕ್ಕಿಗೆ ಅಷ್ಟು ಇಷ್ಟ ಆಗ್ತಾಯಿರಲಿಲ್ಲ. ಸೊ ನೀವು ಪಪ್ಪಿ ಮರಿ ತೊಗೊಂಬಂದಾಗ ಮೊದಲು ಸ್ವಲ್ಪ ಮೊಸರು ತಿನ್ನಿಸಿ ನೋಡಿ, ಹಾಲು ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಹಾಗಾಗಿ ಮೊಸರನ್ನ ಕೊಡಿ. ಮೊಸರು ತಿನ್ನಲಿಲ್ಲ ಅಂತ ಹೇಳಿದರೆ ಸಿರ್ಲ್ಯಾಕ್ ಪೌಡರ್ ಸಿಗುತ್ತೆ, ಅದನ್ನೇ ಕೊಡಬೇಕಾಗುತ್ತೆ. ಇಲ್ಲ ಪೆಡಿಗ್ರಿ, ರಾಯಲ್ ಕೆನಿನ್ ಯಾವುದಾದ್ರೂ ಕೊಡ್ಬೋದು. ಅದಾದಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆಯೂ ಅಷ್ಟೇ, ಪಾಕೆಟ್ ಫುಡ್ ಏನು ತೊಗೊಂಬಂದು ಹಾಕಿದರೂ ನಮ್ಮ Lucky ಇಷ್ಟನೇ ಪಡ್ತಾ ಇರಲಿಲ್ಲ. ಅನ್ನ ಮೊಸರು ಹಾಕಿದರೂ ತಿಂತಾ ಇರಲಿಲ್ಲ, ಬರೀ ಆ ಪೌಡರ್ ಮಾತ್ರ. ಅದು ಹೊಟ್ಟೆ ತುಂಬಲ್ಲ ಅಲ್ವ, ದೊಡ್ಡದಾದ್ಮೇಲೆ ಅದು ನೀರು ಥರ ಇರುತ್ತೆ, ಹೊಟ್ಟೆ ತುಂಬ್ತಾ ಇರಲಿಲ್ಲ ಅದಕ್ಕೆ. ಮತ್ತು ಏನು ಕೊಡಬೇಕು ಊಟಕ್ಕೆ ಗಟ್ಟಿಯಾಗಿರೋದು ಅಂತ ಅಂದ್ಕೊಳ್ತಾ ಇದ್ದಾಗ, ಆದರೂ ಮತ್ತು ಅದೇನೂ ತಿಂತಿಲ್ಲ ಅಂತ ಬರೀ ಆ ಪೌಡರ್ನೇ ಹಾಕ್ತಾಯಿದ್ವಿ, ನೀರು ಥರ ಮಾಡಿಬಿಟ್ಟು. ಒಂದು ಸರಿ ನಾನು ಊಟ ಮಾಡೋಕ್ಕೆ ಕುತ್ಕೊಂಡಿದ್ದೆ. ಆವತ್ತು ಅನ್ನ ಸಾಂಬಾರು ಊಟ ಮಾಡ್ತಾಯಿದ್ದೆ. ಅದು ಸ್ವಲ್ಪ ಖಾರ ಖಾರ ಎಲ್ಲ ಇತ್ತು. ಆ ಖಾರದ್ದು ಎಲ್ಲ ಅದಕ್ಕೆ ಕೊಡಬಾರ್ದಲ್ಲ, ಖಾರ ಉಪ್ಪು ಏನೂ ಕೊಡ್ತಾ ಇರಲಿಲ್ಲ. ಅದು ಬಂದು ನೋಡ್ಕೊಂಡು ಕುತ್ಕೊಳ್ಳುತ್ತಲ್ಲ, ಡಾಗ್ಸ್ ಇದ್ದವ್ರಿಗೆ ಗೊತ್ತಿರುತ್ತೆ ಹೇಗೆ ನೋಡ್ತಿರ್ತವೆ ಪಪ್ಪೀಸು ಅಂತ. ಬಂದು ಕುತ್ಕೊಂಡು ಊಟ ಮಾಡುವಾಗ ನೋಡ್ಕೊಂಡು ಕುಂತಿತ್ತು. ಸರಿ ತಿಂತೀಯಾ ಅಂತ ಕೇಳಿ ಒಂದು ತುತ್ತು ಅನ್ನ ಸಾಂಬಾರು ಕೊಟ್ಟರೆ ಫುಲ್ ತಿಂದ್ಬಿಡ್ತು. ಸೊ ಅವಾಗ ಗೊತ್ತಾಯಿತು, ಇದಕ್ಕೆ ಸ್ವಲ್ಪ ಖಾರ ಖಾರದ್ದು ಏನಾರ ಬೇಕು ಅನಿಸುತ್ತೆ, ಅದಕ್ಕೆ ಯಾವ ಫುಡ್ ಕೊಟ್ಟರು ತಿಂತಾಯಿಲ್ಲ. ಅನ್ನ ಮೊಸರು ಸಪ್ಪೆ ಇರುತ್ತಲ್ವ, ಕೊಟ್ಟರೆ ತಿಂತಾನೆ ಇರಲಿಲ್ಲ. ಇದಕ್ಕೂ ಮೊದಲು ಡಾಗ್ ಇತ್ತು ನನ್ನ ಹತ್ರ, ಸೇಮ್ ಗೋಲ್ಡನ್ ರಿಟ್ರೀವರು. ಅದಕ್ಕೆ ಅನ್ನ ಮೊಸರು ಬಿಟ್ಟರೆ ಬೇರೆ ಏನೂ ಇಷ್ಟ ಆಗ್ತಾಯಿರಲಿಲ್ಲ. ಬರೀ ಅನ್ನ ಮೊಸರು ಜಾಸ್ತಿ ಇರಬೇಕು, ಡ್ರೈ ಡ್ರೈ ಇದ್ದರೆ ತಿನ್ನಲ್ಲ ಮಕ್ಕಳು, <laughs> ಆ ಥರ ಎಲ್ಲ ಇರುತ್ತೆ. ಫುಲ್ ಹೆಸ್ರಿಗೆ ತಕ್ಕಂಗೆ ಗೋಲ್ಡನ್ ರಿಟ್ರೀವರ್ ಅಂದರೆ ರಾಯಲ್ ಅಲ್ವಾ, ಅದೇ ರಾಯಲ್ ಥರ ಇರುತ್ತೆ ಡಾಗ್, ಅದು ಹಾಗೆ ಇರುತ್ತೆ. ಅಂತಿಂಥ ಫುಡ್ ತಿನ್ನಲ್ಲ, ಎಲ್ಲ ಹೆಲ್ದಿ ಚೆನ್ನಾಗಿರೋದು ಬೇಕು, ಫ್ರೆಶ್ ಇರಬೇಕು. ಸ್ವಲ್ಪ ನಿನ್ನೆದು ಏನಾರ ಇತ್ತು ಅಂತ ಕೊಟ್ಟರೆ ಅಂಥದ್ದೆಲ್ಲ ತಿನ್ನಲ್ಲ ಅದು. ಎಲ್ಲ ಮೊಸರು ಕೂಡ ಸ್ವಲ್ಪ ಲೇಟ್ ಆಗಿದ್ದರೆ, ಹುಳಿ ಆಗಿದ್ದರೆ ತಿನ್ನಲ್ಲ, ಫ್ರೆಶ್ ಇರಬೇಕು. ಮೊಸರು ಜಾಸ್ತಿ ಹಾಕಿ ಹಾಕೋ ಹಾಕಿ ಕೊಟ್ಟರೆ ತಿಂತಾಯಿತ್ತು ಮೊದಲಿನ ಡಾಗ್ಸ್. ಸೊ ಇದಕ್ಕೂ ಅದೇ ರೀತಿಯೇ ಮಾಡ್ತಾಯಿದ್ದೆ, ಅನ್ನ ಮೊಸರು ಕೊಟ್ಟರೆ ತಿಂತಾನೇ ಇರಲಿಲ್ಲ. ಆಮೇಲೆ ಈಗ ದೊಡ್ಡದಾಗಿದೆ, ಇದೆಲ್ಲ ಪುಟಾಣಿ ಇದ್ದಾಗಿಂದು, ಚಿಕ್ಕ ಚಿಕ್ಕ ಮರಿ ಇದ್ದಾಗಿಂದು ಎಲ್ಲ ಕ್ಲಿಪ್ಸ್ ಶೇರ್ ಮಾಡ್ತಾಯಿದ್ದೀನಿ. ಈಗ ಎಲ್ಲವನ್ನು ಊಟ ಮಾಡುತ್ತೆ, ಏನು ಕೊಟ್ರೂ ಬೇಡ ಅಂತ ಹೇಳಲ್ಲ. ಚಪಾತಿ, ರೊಟ್ಟಿ, ಅನ್ನ, ಸಾರು, ಮತ್ತು ಇನ್ನೇನು ಫ್ರೂಟ್ಸ್ಗಳು ಎಲ್ಲ ಹಣ್ಣುಗಳು ತಿನ್ನುತ್ತೆ. ಆ್ಯಪಲ್ಲು, ಆರೆಂಜು, ವಾಟ್ರ್ಮೆಲನ್, ಹಣ್ಣು ಏನೇನು ಬರುತ್ತೆ ಎಲ್ಲ ಹಣ್ಣು ತಿನ್ನುತ್ತೆ. ಅದು ಒಂದೊಂದು ಸರಿ ಅಂತೂ ಇದು ಡಾಗಾ ಅಂತ ಅನಿಸುತ್ತೆ, ನಾಯಿ ಮರಿ ಅಲ್ಲ ಇದು, ಆಡು ಮರಿ ಅಂತ ಹಂಗೆ ಸೊಪ್ಪುಗಳು ತಿನ್ನುತ್ತೆ. ಹಸಿ ಬೀನ್ಸು, ಕ್ಯಾರೆಟು, ಕ್ಯಾಬೇಜು ಎಲ್ಲ ವೆಜಿಟೇಬಲ್ಲು ತಿನ್ನುತ್ತೆ, ಎಲ್ಲ ಹಣ್ಣುಗಳು ತಿನ್ನುತ್ತೆ, ಇವಾಗೆಲ್ಲ ಫುಡ್ನು ತಿನ್ನುತ್ತೆ. ಸೊ ಚಿಕ್ಕ ಮರಿ ಇದ್ದಾಗ ತಿಂತಾಯಿರಲ್ಲ. ಆಮೇಲೆ ಹಾರ್ಡ್ ಫುಡ್ಡು ಕೊಡೋಕ್ಕಾಗಲ್ಲ ಅದಕ್ಕೆ, ಒಂದು ತ್ರೀ ಮಂತ್ಸ್ ಆಗೋವರೆಗೂ ಆ ಥರ ಲಿಕ್ವಿಡ್ದು ಏನಾರೇ ಸಾಫ್ಟ್ ಕೊಡಬೇಕು. ನೀವೂ ಸಾಕಿದರೆ ಅಥವಾ ಗೊತ್ತಾಗ್ತಿರಲಿಲ್ಲ ಅಂದರೆ ಸಾಕಬೇಕು ಅಂತ ಇದ್ದರೆ ಆ ಥರ ಮಾಡಿ. ಸಿರ್ಲ್ಯಾಕ್ ಪೌಡರ್ ಸಿಗುತ್ತೆ, ಅದನ್ನು ನೀರಲ್ಲಿ ಕಲಸ್ಬಿಟ್ಟು ಹಾಕಿದರೆ ಆಯಿತು. ನೋಡಿ, ಸುಮ್ಮನೆ ಬಿಟ್ಟು ನೋಡಿದರೆ ಅದನ್ನು ಕಚ್ಕೊಂಡು ಇದನ್ನು ಕಚ್ಕೊಂಡು ಈ ಥರ. ಮೊದಲು ಏನು ಮಾಡ್ತಾಯಿತ್ತು, ವುಡನ್ದು ಏನಾರು ಇತ್ತಂದರೆ, ಕಾಟ್ ಇದ್ದರೆ, ಅದು ಟೇಬಲ್ ಇದೆ, ಟೇಬಲ್ದು ನೋಡಿ ಎಡ್ಜನ್ನ ಹೋಗಿ ಕಚ್ತಾಯಿದೆ. ನಾವು ಎಷ್ಟೇ ಬಿಡಿಸಿದ್ರು ಬಿಡ್ತಾ ಇರಲಿಲ್ಲ ಅದು, ಫುಲ್ಲು ಕಚ್ಚೋದೇ ಕಚ್ಚೋದೇ. ಇಲ್ಲ ನಮ್ಮನ್ನ ಕಚ್ಚೋದು ಬಿಟ್ಟರೆ ವುಡನ್ನ ಏನಾರು ಇತ್ತಂದರೆ ಹಿಂಗೆ ಹೋಗಿ ಕಾಟ್ಗಳು ಇದ್ದರೆ ಫುಲ್ ಕಚ್ತಾಯಿತ್ತು. ಅದಕ್ಕೆ ಅದನ್ನು ಬಿಡಿಸ್ಬೇಕಾಗಿತ್ತು, ತಿಂದು ಅದು ಹೊಟ್ಟೆಲೆಲ್ಲ ಪೀಸ್ ಹೋಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಎಲ್ಲ ಥರ ಟ್ರೈ ಮಾಡಿದೆ, ಕೊನೆಗೆ ಒಂದು ಐಡಿಯಾ ಸಿಕ್ತು. ಏನು ಮಾಡಿದೆ ಗೊತ್ತಾ, ನೀವೂ ಪಪ್ಪಿ ಮರಿ ಇತ್ತಂದರೆ, ಕಚ್ತಾ ಇತ್ತಂದರೆ ಅದು ಅದೇ ಥರ ಈ ಥರ ಒಂದು ಹೇಳ್ತೀನಿ, ಐಡಿಯಾ ಕೊಡ್ತೀನಿ, ಅದೇ ರೀತಿ ಮಾಡಿ ಪ ಒಂದೇ ದಿನದಲ್ಲೇ ಬಿಟ್ಬಿಡುತ್ತೆ. ಏನು ಗೊತ್ತಾ, ಈ ವುಡನ್ ಕಾಟೆಲ್ಲ, ಕಾಟು, ಚೇರು, ಟೇಬಲ್ಗಳಿದ್ದರೆ ಈ ಥರ ಏನಾರು ಕಚ್ತಾ ಇರುತ್ತಲ್ವ, ಅಲ್ಲಿ ಎಲ್ಲ ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಕಚ್ಚುತ್ತೆ, ಬಾಗಿಲುಗಳಿಗೆ ಕಚ್ಚುತ್ತೆ, ಹೊಸ್ತಿಲು ಇರುತ್ತಲ್ಲ ಅದನ್ನು ಕಚ್ಚೋಕೆ ಟ್ರೈ ಮಾಡುತ್ತೆ. ಎಲ್ಲ ಕಡೆಗೂ ಒಂದು ಸ್ವಲ್ಪ ಖಾರದ ಪುಡಿಗೆ ನೀರನ್ನು ಕಲಸ್ಕೊಂಡು ಅದನ್ನು ಎಲ್ಲ ಕಡೆಗೆ ಹಚ್ಚಬೇಕು. ಒಂದು ಕಾಟನ್ ಅಥವಾ ಬ್ರಷ್ ತೊಗೊಂಬಿಟ್ಟು ಎಲ್ಲೆಲ್ಲೆಲ್ಲ ಕಚ್ಚುತ್ತೆ ಅಲ್ಲೆಲ್ಲ ಆ ನೀರನ್ನ ಹಚ್ತಾ ಹೋಗಿ ಖಾರದ ಪುಡಿದು. ಅದು ಎಲ್ಲಾದರೂ ಒಂದು ಕಡೆ ಹೋಗಿ ಕಚ್ಚುತ್ತೆ, ಅದಕ್ಕೆ ಖಾರ ಹತ್ತಿಬಿಡುತ್ತಲ್ವ, ಮುಗೀತು. ಆ ಸ್ಮೆಲ್ಲು ನೆನ್ಪಿಟ್ಕೊಂಡಿರುತ್ತೆ, ಖಾರನೂ ನೆನ್ಪಿಟ್ಕೊಂಡಿರುತ್ತೆ. ಆಮೇಲೆ ಅದು ಎಲ್ಲಿ ಕಚ್ಚಬೇಕಂತ ಹೋಗುತ್ತೆ, ಅದಕ್ಕೆ ಖಾರದ ಪುಡಿ ಸ್ಮೆಲ್ ಬಂದರೆ ಸಾಕು, ಸ್ವಲ್ಪ ಕೂಡ ಅಲ್ಲಿ ಹೋಗಿ ಕಚ್ಚಲ್ಲ, ಪೂರ್ತಿ ಬಿಟ್ಟೇ ಬಿಡುತ್ತೆ. ಆದರೆ ಅದಕ್ಕೆ ಹಲ್ಲು ಬರ್ತಾ ಇರುತ್ತಲ್ವ ಪಾಪ, ಅದಕ್ಕೆ ಅದಕ್ಕೆ ಏನಾರ ಕಚ್ಚಬೇಕು ಅನ್ನಿಸ್ತಿರುತ್ತೆ. ಟಾಯ್ಸ್ ಸಿಗುತ್ತಲ್ಲ, ಡಾಗ್ ಟಾಯ್ಸ್ ಎಲ್ಲ ಸಿಗುತ್ತೆ, ರೋಪ್ ಸಿಗುತ್ತೆ, ಮತ್ತು ರಬ್ಬರ್ದೇ ಒಂದು ರೆಡ್ ಕಲರ್ ಬೋನ್ ಬೋನ್ ಶೇಪಲ್ಲಿ ಇರೋದಂತ ಆಟ ಆಡೋದು ಸಿಗುತ್ತೆ, ಬಾಲ್ ಸಿಗುತ್ತೆ. ಸೊ ಅದನ್ನೆಲ್ಲ ಕೊಡ್ಬೋದು. ಅದೆಲ್ಲ ಕೊಟ್ಟರು ಕೂಡ ಅದನ್ನು ಅಷ್ಟು ಇಷ್ಟಪಡಲ್ಲ ಇವು ಡಾಗ್ಗಳು. ತನಗೇನು ಇಷ್ಟ ಆಗುತ್ತೆ ಅದನ್ನೇ ಹೋಗಿ ಕಚ್ಚಬೇಕು. ನಾನು ಟಾಯ್ಸ್ ಎಲ್ಲ ಕೊಟ್ಟರೆ ಅದನ್ನು ಇಷ್ಟನೇ ಪಡ್ತಾಯಿಲ್ಲ, ಟಚ್ಚೇ ಮಾಡಲಿಲ್ಲ ನಮ್ಮ Lucky ದೊಡ್ಡದು ಆಗೋವರೆಗೂ. ಬಟ್ ವುಡನ್ ಪೀಸಸ್ ಎಲ್ಲ ಹೊಟ್ಟೆಲಿ ಹೋಗ್ಬಿಡುತ್ತೆ ಅಂತ ಭಯ ಆಗಿ ನಾನು ಐಡಿಯಾ ಸಿಕ್ತು, ಖಾರದ ಪುಡಿ ಹಚ್ಚಿದೆ. ಅವತ್ತು ಅವತ್ತು ಸ್ವಲ್ಪ ಟೇಸ್ಟ್ ಮಾಡಿದ್ದೆ, ಪಾಪ ಖಾರ ಹತ್ಬಿಟ್ಟಿದೆ. ಖಾರ ಹತ್ತಿದ ತಕ್ಷಣ ಬಿಟ್ಟು ನೀರೆಲ್ಲ ಕುಡೀತು. ಆಮೇಲಿಂದ ಅದನ್ನು ಯಾವುದನ್ನು ಟಚ್ ಮಾಡಲಿಲ್ಲ. ಇದು ಈಗ ಇಷ್ಟು ದೊಡ್ಡದಾಗಿದೆಯಲ್ಲ, ಒಂದು ದಿನವೂ ಏನೂ ಕಚ್ಚಲ್ಲ. ಆಮೇಲೆ ನಮ್ಮನ್ನು ಕಚ್ತಿರುತ್ತೆ, ಅದಕ್ಕೇನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದೊಡ್ಡದಾದಮೇಲೆ ಒಂದು ತ್ರೀ ಮಂತ್ಸ್ ಆಗ್ತಾ ಆಗ್ತಾ ಬಂದಂಗೆ ಕಡಿಮೆ ಮಾಡ್ತಾ ಬರುತ್ತೆ, ಕಚ್ಚಲ್ಲ. ಸ್ಟಾರ್ಟಿಂಗ್ ಎತ್ಕೊಳ್ಳೋಕೆ ಹೋಗ್ತೀವಲ್ವ, ಬರೀ ಕಚ್ಚುತ್ತೆ. ಎಷ್ಟು ಜೋರಾಗಿ ಕಚ್ಚುತ್ತೆ ಅಂದರೆ ಅಮ್ಮ ಬ್ಲಡ್ಡೇ ಬಂದುಬಿಡಬೇಕು, ಅಷ್ಟು ಜೋರು ಕಚ್ಚುತ್ತೆ. ಅಷ್ಟು ಪುಟ್ಟ ಪುಟ್ಟ ಮರಿ ಇದ್ದಾಗಲೇ ಫುಲ್ಲು ಶಾರ್ಪ್ ಇರುತ್ತೆ ಅದಕ್ಕೆ ಹಲ್ಲು, ಅಷ್ಟು ಜೋರಾಗಿ ಕಚ್ತಾ ಇರುತ್ತೆ. ಚಿಕ್ಕ ಮರಿ ಇದ್ದಾಗ ಆಟ ಆಡಿಸ್ಬೇಕು ಅಂತ ಎತ್ಕೊಳ್ಳೋಕೆ ಹೋದರೆ ಆ ಥರ ಮಾಡುತ್ತೆ. ಆಮೇಲೆ ಸ್ವಲ್ಪ ಕಚ್ಚೋದನ್ನು ಸ್ಟಾಪ್ ಮಾಡ್ತಾ ಬರುತ್ತೆ, ಅದೇ ಮರಿನೇ ತುಂಬ ದೊಡ್ಡದಾಗ್ಬಿಡುತ್ತೆ. ಇಷ್ಟೇ ಪುಟ್ಟ ಮರಿ ಇದ್ದಿದ್ದು ಸಡನ್ನಾಗಿ ಎಷ್ಟು ದೊಡ್ಡದಾಗುತ್ತೆ ಅಂದರೆ ಒಂದು ತ್ರೀ ಫೋರ್ ಮಂತ್ಸ್ ಅಂದರೆ ಬೇಗ ಗ್ರೋತ್ ಆಗುತ್ತೆ. ಸೊ ಆಟ ಆಡೋಂಗಿದ್ರೆ ಚಿಕ್ಕ ಮರಿ ಇದ್ದಾಗಲೇ ಅದ್ರ ಜೊತೆ ಟೈಮೆಲ್ಲ ಸ್ಪೆಂಡ್ ಮಾಡಿ, ಇಲ್ಲಾಂದರೆ ನೋಡಿ ನೋಡ್ತಾನೆ ದೊಡ್ಡದಾಗುತ್ತೆ, ನಾವು ಅದನ್ನು ಎತ್ಕೊಳ್ಳೋಕ್ಕೂ ಆಗೋಲ್ಲ. ಅದಾದಮೇಲೆ ಇದ್ರದ್ದು ಪೀ ಪಾಟಿ ಟ್ರೈನಿಂಗ್ ಎಲ್ಲ ಯಾವ ಥರ ನಾನು ಮಾಡಿದ್ದೀನಿ, ಯಾವ ಥರ ಅದಕ್ಕೆ ಎಕ್ಸಾಕ್ಟ್ ಒಂದೇ ಪ್ಲೇಸಲ್ಲಿ ಮಾಡೋ ಥರ ಕಲಿಸೋದು ಹೇಗೆ ಅಂದ್ಬಿಟ್ಟು ಡೀಟೇಲಾಗಿ ವಿತ್ ವಿಡಿಯೋ ಪ್ರೂಫ್ ಲಾಸ್ಟು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಒಂದು ಸರಿ ಚೆಕ್ ಮಾಡಿ. ಚಿಕ್ಕ ಮರಿಯಿಂದ ಹಿಡ್ಕೊಂಡು ದೊಡ್ಡದಾಗೋವರೆಗೂ ಯಾವ್ಯಾವ ಥರ ಎಲ್ಲ ಟ್ರೈನಿಂಗ್ ಮಾಡಿದ್ದೀನಿ ಅಂತ ನಾನು ಮಾತಲ್ಲಿ ಹೇಳಿದ್ದೀನಿ. ಜೊತೆಗೆ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ನು ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಅದೇ ರೀತಿ ನೀವು ಫಾಲೋ ಮಾಡಿದರೆ ಚೆಕ್ ಮಾಡಿ ಅದನ್ನು ಒಂದು ಸರಿ, ಆಯಿತಾ. ಅದಾದಮೇಲೆ ಡಾಗ್ ರಿಲೇಟೆಡ್ ನಿಮಗೆ ಏನಾದರೂ ಕ್ವಶನ್ಸ್ ಇದ್ದರೆ, ಡೌಟ್ಸ್ ಇದ್ದರೆ, ಏನಾದರೂ ಇದ್ದರೆ ನನಗೆ ಕೇಳಿ ಕಮೆಂಟ್ ಮುಖಾಂತರ ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಇದೆಲ್ಲ ಫಸ್ಟ್ ಡೇ ಬಂದಾಗ ಏನು ಮಾಡ್ತಾಯಿತ್ತು ಅಂತ ಮೆಮೊರೀಸ್ ಅಂತ ಶೂಟ್ ಮಾಡ್ಕೊಂಡಿದ್ದೆ, ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕೆಲವೊಂದು ಎಡಿಟಿಂಗ್ ಎಲ್ಲ ಕರೆಕ್ಟಾಗಿ ಆಗಿಲ್ಲ, ಸೊ ಹಾಗಾಗಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಸಾರಿ ಚೆನ್ನಾಗಿ ಅನ್ನಿಸ್ತಿಲ್ಲ ಅಂತ ಅಂದರೆ. ಸ್ವಲ್ಪ ಬ್ಯುಸಿಯಲ್ಲಿ ಇದ್ದೆ, ಅರ್ಜೆಂಟ್ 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 ಇತ್ತು ಎಡಿಟ್ ಮಾಡುವಾಗ, ಹಾಗೆ ಎಷ್ಟಾಗುತ್ತೆ ಅಷ್ಟೇ ಮಾಡಿದೆ. ನೋಡಿ ಈಗ ಕ್ಯಾಬೇಜ್ ಸಿಪ್ಪೆ ಕೊಟ್ಟಿದ್ದೀನಿ, ಅದನ್ನು ಕಚ್ಕೊಂಡು ಕುಂತಿದ್ದೆ.
ತುಂಬ ಕ್ಯೂಟ್ ಅಂದರೆ ತುಂಬ ಕ್ಯೂಟ್ ಇತ್ತು. ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ. ನೆಲದ ಕಲರು ವೈಟ್ ಇದೆ, ಅದು ಸ್ವಲ್ಪ ವೈಟ್ ಇತ್ತು, ಹಾಗಾಗಿ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ವಿಡಿಯೋ. ಅಂದರೆ ಪಪ್ಪಿ ಮರಿ ಯಾವ ಥರ ಹೊರಗಿತ್ತು ಅದೇ ರೀತಿ ಕಾಣಿಸ್ತಾ ಇಲ್ಲ. ಆಚೆ ಕಡೆ ತುಂಬ ಗುಂಡು ಗುಂಡಗೆ ಇತ್ತು ಅದು. ಬರೀ ನಮ್ಮ ಮನೆಗೆ ಬಂದಾಗ ಎಷ್ಟಿತ್ತು ಅಂದರೆ ಫಾರ್ಟಿ ಫೈವ್ ಡೇಸ್ ಓಲ್ಡ್ ಇತ್ತು. ಅಂದರೆ ಒಂದೂವರೆ ತಿಂಗಳಾಗಿತ್ತು ಅಷ್ಟೇ ಅದು ಹುಟ್ಟಿಬಿಟ್ಟು. ಆದರೆ ನೋಡಿದರೆ ಹೈ ಬೋನ್ ಪಪ್ಪೀಸು ತ್ರೀ ಮಂತ್ಸ್ಗೆ ಎಷ್ಟು ದೊಡ್ಡದಿರುತ್ತಲ್ಲ ಪಪ್ಪಿ, ಆ ಥರ ಅಷ್ಟು ದೊ ಗುಂಡು ಗುಂಡಗೆ ದೊಡ್ಡದು ದಪ್ಪ ಇತ್ತದು. ಇಲ್ಲಿ ಏನು ವಿಡಿಯೋದಲ್ಲಿ ಇಟ್ಟೆ ಪುಟ್ಟಾಣಿ ಕಾಣಿಸ್ತಿದೆ ಅಲ್ಲ, ಬಟ್ ಕೈಲಿ ಹಿಡ್ಕೊಂಡಿದ್ದಾಗ ಅದರದ್ದು ಕೋಟೆಲ್ಲ ಫುಲ್ ಎಷ್ಟು ಚೆನ್ನಾಗಿತ್ತು, ಟೆಡಿ ಬೇರ್ ಥರ ಇತ್ತು. ನೋಡೋದಕ್ಕೂ ತುಂಬ ಕ್ಯೂಟ್, ಗುಂಡು ಗುಂಡಾಗಿತ್ತು. ಈಗಲೂ ಹಾಗೆ ಇದೆ, ಗ್ರೋತ್ ಚೆನ್ನಾಗಿದೆ. ಅದಕ್ಕೆ ಗ್ರೋತ್ ಎಲ್ಲ ಚೆನ್ನಾಗಿ ಆಗಬೇಕಂದ್ರೆ ಚೆನ್ನಾಗಿ ವಾಕಿಂಗಿಗೆಲ್ಲ ಕರ್ಕೊಂಡು ಹೋಗಬೇಕು. ಬಟ್ ಚಿಕ್ಕ ಮರಿ ಇದ್ದಾಗ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಹೊರಗೆ ಕರ್ಕೊಂಡು ಹೋಗಬೇಡಿ, ಆಯಿತಾ? ಹೊರಗಡೆ ಕರ್ಕೊಂಡೋದ್ರೆ ಬೇರೆ ಡಾಗ್ದು ಏನಾದರೂ ಅದಕ್ಕೆ ವೈರಸ್ ಬ್ಯಾಕ್ಟೀರಿಯಾಸ್ ಇದ್ದರೆ ಇದಕ್ಕೂ ಕೂಡ ಇನ್ಫೆಕ್ಷನ್ ಆಗಿಬಿಡುತ್ತೆ. ಆಮೇಲೆ ಇದ್ರ ಹೆಲ್ತ್ ಎಲ್ಲ ಅಪ್ಸೆಟ್ ಆಗುತ್ತೆ. ಕೆಲವೊಂದು ಒಂದು ವೈರಸ್ ಇರುತ್ತೆ, ಪಾರ್ವೋ ವೈರಸ್ ಅಂತ ಇರುತ್ತೆ. ಅದು ಬೇರೆ ಡಾಗ್ಸ್ಗೆ ಯಾವ ಯಾವುದಕ್ಕಾದರೂ ಇತ್ತು ಅಂತ ಇಟ್ಕೊಳ್ಳಿ, ಅದು ನಮ್ಮ ಡಾಗಿಗೆ ಏನಾರ ಬಂದುಬಿಟ್ರೆ ಡೇಂಜರ್ ಅದು. ಅದು ಪಾರ್ವೋ ವೈರಸ್ ಬಂದರೆ ಡಾಗ್ ಬದುಕೋದೇ ಇಲ್ಲ. ಮ್ಯಾಕ್ಸಿಮಮ್ ಟೂ ತ್ರೀ ಡೇಸ್ ಅಷ್ಟೇ. ಭಾಳ ಹಾರಿಬಲ್ ಡೇಂಜರಸ್ ಇರುತ್ತದು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಹೊರಗೆ ಕರ್ಕೊಂಡು ಹೋಗಬೇಡಿ ದೊಡ್ಡದಾಗೋವರೆಗೂ, ಅದು ವೆಟ್ ಹೇಳೋವರೆಗೂ. ಅಲ್ಲಿವರೆಗೂ ವ್ಯಾಕ್ಸಿನೇಷನ್ ಎಲ್ಲ ಕಂಪ್ಲೀಟ್ ಮಾಡಿಸಿ ಮನೆ ಒಳಗೇ ಕೇರ್ ತೊಗೋಬೇಕು. ಅದಾದಮೇಲೆ ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ಆದಮೇಲೆ ಹೊರಗೆ ಕರ್ಕೊಂಡೋಗಿ, ಇಲ್ಲ ಮನೆ ಮುಂದೆಯೇ ಏನಾದ್ರು ಗಾರ್ಡನ್ ಗಾರ್ಡನ್ ಮೀನ್ಸ್ ಪಾರ್ಕಿಂಗ್ ಜಾಗ ಇದ್ದರೆ, ಟೆರಸ್ ಇದ್ದರೆ ಅಲ್ಲಿ ಅಷ್ಟೇ ಕರ್ಕೊಂಡೋಗಿ ವಾಕಿಂಗ್ ಮಾಡಿಸ್ಬೇಕು ಅದಕ್ಕೆ. ಇಲ್ಲ ಮನೇಲೇ ಸ್ವಲ್ಪ ಜಿಗಿದಾಡೋದಕ್ಕೆ ನಾವೇ ಏನಾದರೂ ಅದಕ್ಕೆ ಹೆಲ್ಪ್ ಮಾಡಬೇಕು. ಅಂದರೆ ಆಟ ಆಡಿಸಿದ್ವಿ ಅಂದರೆ ಅದೇ ಓಡಾಡಿಬಿಡುತ್ತೆ, ಅಲ್ಲೂ ಎಕ್ಸಸೈಸ್ ಆಗುತ್ತೆ. ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಅದಕ್ಕೆ ಎನರ್ಜಿ ಸ್ಟಾಕ್ ಆಗಿ ಒಂಥರ ಮಾಡೋದಕ್ಕೆ ಮಾಡೋದಕ್ಕೆ ಶುರು ಮಾಡುತ್ತಂತೆ. ಸೊ ಹಾಗಾಗಿ ಅದಕ್ಕೆ ಆ್ಯಕ್ಟಿವ್ ಇಟ್ಕೊಳ್ಳೇಬೇಕು, ಸ್ವಲ್ಪ ಸ್ವಲ್ಪ ಆಟ ಆಡಿಸ್ತಾ ಇರಬೇಕು. ಅಂದ್ರೇ ಅದು ವಾಟರ್ನು ಚೆನ್ನಾಗಿ ಕುಡಿಯುತ್ತೆ. ಇಲ್ಲ ಅಂದರೆ ಸುಮ್ಮನೆ ಕುಂತಲ್ಲೇ ಕುತ್ಕೊಳ್ತು, ನಾವು ಅದಕ್ಕೆ ಆಟ ಆಡಿಸ್ಲಿಲ್ಲ, ವಾಕಿಂಗು ಮಾಡಿಸ್ತಾ ಇಲ್ಲ ಅಂತ ಹೇಳಿದರೆ ನೀರನ್ನೇ ಕುಡಿಯಲ್ಲ ಅದು. ಆಮೇಲೆ ನೀರು ಕುಡ್ದಿಲ್ಲ ಅಂದರೂ ಅದಕ್ಕೆ ಡಾಗ್ಸಲ್ಲಿ ಹೆಚ್ಚಾಗಿ ಕಿಡ್ನಿ ಪ್ರಾಬ್ಲಮ್ ಮತ್ತು ಅದಕ್ಕೂ ಹಾರ್ಟ್ ಪ್ರಾಬ್ಲಮ್ ಎಲ್ಲ ಬರುತ್ತಂತೆ. ಸೊ ಹಾಗಾಗಿ ನೀರನ್ನ ಚೆನ್ನಾಗಿ ಕುಡಿತಾ ಇತ್ತಂದರೆ ಅದು ಹೆಲ್ತ್ ಕೊನೆವರೆಗೂ ಚೆನ್ನಾಗಿರುತ್ತೆ. Thank you friends, thanks for watching my video. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕ್ವಶನ್ ಮಾಡಿ ಕಮೆಂಟ್ ಮುಖಾಂತರ. Thank you. ನೋಡಿ, ಇದೆಲ್ಲದೂ ಆಲ್ಮೋಸ್ಟ್ ಫಸ್ಟ್ ಡೇನೇ ಶೂಟ್ ಮಾಡಿಟ್ಕೊಂಡಿದ್ದೆ. ಒಂದೇ ದಿನದಲ್ಲಿನೇ ಇಷ್ಟು ಎಲ್ಲ ಕಿತಾಪತಿ ಮಾಡ್ತಾಯಿತ್ತು ನಮ್ಮ ಪಪ್ಪಿ.
ಫಸ್ಟೇ ಬಂದಾಗ ಸ್ವಲ್ಪ ಮನೆ ರೂಢಿ ಇರಲ್ಲ ಅಲ್ವಾ, ಹೊಸ ಜಾಗದಿಂದ ಬಂದಿರುತ್ತೆ, ಎಲ್ಲಾದರೂ ಅಲ್ಲಿ ಇಲ್ಲಿ ಸುಸು ಮಾಡಿರುತ್ತೆ. ಒಂದಿನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ಮೂರು ದಿನ ಕೆಲಸ ಕೊಡುತ್ತೆ, ಸುಸು ಮಾಡುತ್ತೆ, ಎಲ್ಲಾದರೂ ಪೀ ಪಾಟಿ ಮಾಡುತ್ತೆ. ಬಟ್ ನೀವು ಮಧ್ಯೆ ಮಧ್ಯದಲ್ಲಿ ಕಾಲಲ್ಲಿ ಅಲ್ಲಿ ಇಲ್ಲೊಂದು ಮ್ಯಾಟ್ ಹಾಕಿ ಇಟ್ಟಿರಬೇಕು. ಮ್ಯಾಟ್ಗಳು ಸಿಗುತ್ತೆ, ನಾರ್ಮಲ್ ಕಾಲು ಒರೆಸೋ ಮ್ಯಾಟ್ ಆದರೂ ಹಾಕಿ, ಇಲ್ಲಾಂದರೆ ಡಾಗ್ದೇ ಪ್ಯಾಡ್ ಸಿಗುತ್ತೆ, ಪೀ ಪಾಟಿ ಪ್ಯಾಡ್ ಅಂತ ಸಿಗುತ್ತೆ. ಅಂಥದ್ದನ್ನು ಒಂದು ಎರಡು ಮೂರು ಅಲ್ಲೊಂದು ಇಲ್ಲೊಂದು ಸ್ಟಿಕ್ ಮಾಡಿಬಿಟ್ರೆ ಅದಕ್ಕೆ ಅಂಟ್ಕೊಳ್ಳೋದಿರುತ್ತೆ, ನೆಲಕ್ಕೆ ಹಾಕಿದರೆ ಸ್ಟಿಕ್ಕರ್ ಥರ ಇರುತ್ತೆ, ದೊಡ್ಡದಾಗಿರುತ್ತೆ. ಅದ್ರ ಮೇಲೆ ಅದಕ್ಕೆ ಅದಕ್ಕೆ ಯೂಶ್ವಲಿ ಈ ಥರ ಮ್ಯಾಟ್ ಇದ್ದರೆ, ಹಾಸಿಗೆ ಇದ್ದರೆ ಮಾಡೋದಕ್ಕೆ ಕಂಫರ್ಟ್ ಇರುತ್ತೆ ಅನಿಸುತ್ತೆ ಡಾಗ್ಸ್ಗೆ ಮರಿ ಇದ್ದಾಗ. ಅದ್ರ ಮೇಲೆ ಹೋಗಿ ಮಾಡುತ್ತೆ. ಒಂದು ಸರಿ ಎಲ್ಲಿ ಮಾಡುತ್ತೆ ನೋಡಿ, ನೆನ್ಪಿಟ್ಕೊಂಡು ತಾನೇ ಅಲ್ಲೇ ಹೋಗಿ ಮಾಡುತ್ತೆ. ಸೊ ತುಂಬ ಈಸಿ ಇದೆ ಕಲಿಸೋದು. ನೀವು ಅದೇ ರೀತಿ ಫಾಲೋ ಮಾಡಿ. ನಾನು ಆ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ. ಎಲ್ಲಾದರೂ ಮ್ಯಾಟ್ಗಳನ್ನ ಹಾಕಿ ಹೋಗಿ ಹೋಗಿ ಪದೇ ಪದೇ ಮ್ಯಾಟಲ್ಲೇ ಮಾಡುತ್ತೆ. ನೆಕ್ಸ್ಟ್ ಆ ಮ್ಯಾಟನ್ನು ತೊಗೊಂಡೋಗಿ ನಾವು ಎಲ್ಲಿ ಮಾಡಿಸ್ಬೇಕಿರುತ್ತೆ, ಬಾಲ್ಕನಿ ಇದ್ದರೆ, ಕಾರಿಡಾರ್ ಇದ್ದರೆ, ಅಥವಾ ಬಾತ್ರೂಮ್ ಬಾತ್ರೂಮಲ್ಲಿ ಏನಾದರೂ ಅದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕಂತ ಇದ್ದರೆ ಆ ಮ್ಯಾಟನ್ನ ಅಲ್ಲೇ ತೊಗೊಂಡೋಗಿ ಹಾಕಬೇಕು. ಅದು ಯಾವಾಗ ಪೀ ಮಾಡೋದಿರುತ್ತೆ ಅಲ್ವಾ, ಪೀ ಪಾಟಿ ಮಾಡೋದಿರುತ್ತೆ. ಯೂಶ್ವಲಿ ಪಪ್ಪೀಸ್ ಮರಿ ಇದ್ದಾಗ ನಿದ್ದೆ ಮಾಡಿ ಎದ್ದ ತಕ್ಷಣವೇ ಅದು ಮಾಡುತ್ತೆ, ಪೀ ಮಾಡುತ್ತೆ. ಪಾಟಿ ಯಾವಾಗ ಮಾಡುತ್ತೆ ಅಂದರೆ ಊಟ ಕೊಟ್ಟ ತಕ್ಷಣ ಪಾಟಿ ಮಾಡುತ್ತೆ. ಊಟ ಹತ್ತು ಜಾಸ್ತಿ ಸಮಯ ವೇಟ್ ಮಾಡಲ್ಲ, ಊಟ ಆದರೆ ಒಂದೆರಡು ಎರಡು ಮೂರು ನಿಮಿಷದಲ್ಲೇ ಮಾಡುತ್ತೆ ಅದು. ಸೊ ಆ ಕೊ ಊಟ ಕೊಟ್ಟ ತಕ್ಷಣ ಎಲ್ಲಿ ಮ್ಯಾಟ್ ಹಾಕಿರ್ತೀವಲ್ವ ಬಾತ್ರೂಮಲ್ಲಿ ಎಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬೇಕಂತಿರುತ್ತೆ ಅಲ್ಲಿ ಕರ್ಕೊಂಡು ಹೋಗ್ಬಿಡ್ಬೇಕು. ಅಲ್ಲಿ ಕರ್ಕೊಂಡೋಗಿ ಸುಮ್ಮನೆ ಬಿಟ್ಟು ಅದನ್ನು ಕೆಳಗಡೆ ಬಿಟ್ಟು ಅದ್ರ ಪಾಡಿಗೆ ಅದನ್ನು ಬಿಟ್ಟು ಟಚ್ ಮಾಡಬಾರ್ದು, ನಾವು ದೂರದಲ್ಲಿ ನಿಂತ್ಕೊಂಡಿರಬೇಕು. ಸೊ ಅದು ತಾನೇ ಹೋಗಿ ಅಲ್ಲಿ ಮಾಡಿಬಿಡುತ್ತೆ. ಸೊ ಒಂದೊಂದು ಸರಿ ಕಾಡಿಸುತ್ತೆ, ಬೇಗ ಮಾಡಲ್ಲ. ಜಾಗ ನಾವು ಎತ್ಕೊಂಡು ಹೋಗಿರ್ತೀವಲ್ಲ, ಒಂಥರ ಹೆದರ್ಕೊ ಹೆದರ್ಕೊಳ್ಳೋ ಥರ ಮಾಡ್ತಿರುತ್ತೆ, ಏನಕ್ಕೆ ಅಲ್ಲಿ ಕರ್ಕೊಂಡು ಹೋಗಿದ್ದೇವೋ ಅಂತ. ಸುಮ್ಮನೆ ಅದ್ರ ಜೊತೆಗೆ ಆಟ ಆಡ್ಕೊಂಡು ನಾವು ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಆಗಲಿ, ಒಂದೊಂದು ಸರಿ ಹಾಫ್ ಆನ್ ಅವರ್ ಆದರೂ ಕಾಡಿಸುತ್ತೆ, ಅಲ್ಲೇ ವೇಟ್ ಮಾಡಬೇಕು. ಒಂದು ಸರಿ ಎರಡು ಸರಿ ಆ ಜಾಗದಲ್ಲಿ ಮಾಡಿದರೆ ಮುಗಿದೋಯ್ತು, ಆಮೇಲಿಂದ ನಮಗೇನು ಟೆನ್ಷನ್ ಇರಲ್ಲ. ತಾನೇ ಎಲ್ಲಿ ಹುಡುಕ್ಕೊಂಡು ಹೋಗಿ ಮಾಡುತ್ತೆ ಅದೇ ಜಾಗನೇ. ಎಲ್ಲಿ ಬೇಕಲ್ಲಿ ಮನೇಲಿ ಅಲ್ಲಿ ಇಲ್ಲಿ ಮಾಡ್ತು ಗಲೀಜಾಯಿತು ಅಂತ ಏನಿರಲ್ಲ. ಸೊ ಇದನ್ನು ಈ ಥರ ಫಾಲೋ ಮಾಡಿ. ಯಾಕಂದರೆ ಬಿಗಿನಿಂಗ್ ಫಸ್ಟ್ ಟೈಮ್ ಪೆಟ್ ತೊಗೊಂಡಿದ್ದಾಗ ಗೊತ್ತೇ ಆಗಲ್ಲ, ಕಷ್ಟ ಆಗಿಬಿಡುತ್ತೆ. ಎಲ್ಲ ಕಡೆಗೂ ಮಾಡ್ತಾ ಇರುತ್ತೆ, ಮನೆಯ ಒಳಗೆ ಇಟ್ಕೊಂಡಿರ್ತೀವಲ್ವ, ಫ್ಲೋರ್ ಮೇಲೆ ಅಲ್ಲಿ ಇಲ್ಲಿ ತನಗಿಷ್ಟ ಬಂದಲ್ಲಿ ಇಷ್ಟ ಬಂದ ಹಾಗೆ ಮಾಡ್ತಿರುತ್ತೆ. ಕಾಲಿಡೋದಕ್ಕೆ ಜಾಗ ಇರಲ್ಲ, ಬರೀ ಕ್ಲೀನ್ ಮಾಡ್ತಾ ಇರಬೇಕು, ಕಂಫರ್ಟೇ ಅನ್ನಿಸ್ತಿರಲ್ಲ, ಕಷ್ಟ ಆಗಿರುತ್ತೆ. ಬಟ್ ಈ ಥರ ನೀವು ಇದನ್ನು ಮ್ಯಾಟ್ ಮೇಲೆ ಮಾಡಿಸಿ ಆ ಮ್ಯಾಟನ್ನ ಒಂದು ಜಾಗದಲ್ಲಿ ಹಾಕಿದರೆ ಮತ್ತೆ ನಮಗದು ಚಿಕ್ಕ ಮರಿ ಇದ್ದಾಗಿಂದನೂ ಕಲ್ತ್ಬಿಡುತ್ತೆ, ತೊಂದರೆ ಕೊಡಲ್ಲ. ನೋಡಿ ಕೂದಲ ಜೊತೆ ಆಟ ಆಡಿಸ್ತಾ ಇದ್ದೆ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಟೆಡ್ಡಿ ಬೇರ್ ಥರ ಹಿಂಗೆ ನೋಡ್ತಾ ಇದೆ. ಇನ್ನೂ ಆವಾಗ ಕಣ್ಗಳು ಫುಲ್ ಕ್ಲಿಯರ್ ಇರಲಿಲ್ಲ, ಅದಕ್ಕೆ ಎಲ್ಲ ಅಷ್ಟು ನೀಟಾಗಿ ವಿಷನ್ ಇರಲಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ಈಗ ಪರ್ಫೆಕ್ಟ್ ಆಗಿದೆ.
ಸ್ಟಾರ್ಟಿಂಗ್ ನೇಮ್ ಇಡ್ತೀವಲ್ವ, ನೇಮ್ ಇಟ್ಟಾಗಲೂ ಅದನ್ನು ಕರಿತಾ ಇರ್ತೀವಿ, ರೆಸ್ಪಾಂಡೇ ಮಾಡಲ್ಲ ಅದು. ಅದಕ್ಕಿನ್ನೂ ಅವಾಗ ಅರ್ಥ ಆಗ್ತಾ ಇರಲ್ಲ ಅದಕ್ಕೆ ಹೆಸರಿಟ್ಟಿದ್ದೀವಿ, ಆ ಹೆಸರು ಅಂದರೆ ನಾ ಕೂಗಿದರೆ ಹೋಗಬೇಕು ಅಂತ. ಆದರೂ ನಾವು ಅದಕ್ಕೆ ಅರ್ಥ ಆಗಲಿ ಬಿಡಲಿ, ಸುಮ್ಮನೆ ಹೆಸರು ಯಾವುದನ್ನು ಒಂದು ಕರಿತಿರ್ತೀವಲ್ಲೋ ಅದನ್ನೇ ಕರಿತಾ ಇರಬೇಕು. ನಾನು ಸ್ಟಾರ್ಟಿಂಗ್ ಬಂದಾಗ ಅದಕ್ಕೆ ಏಂಜಲ್ ಅಂತ ಇದ್ದೆ. ಏಂಜಲ್ ಥರನೇ ಇತ್ತು, ತುಂಬ ಕ್ಯೂಟ್ ಕ್ಯೂಟಾಗಿ. ಸೊ ಏಂಜಲ್ ಏಂಜಲ್ ಅಂತ ಕರಿತಾ ಇದ್ದೆ. ಇವಾಗ Lucky ಅಂತ ಕರಿತೀನಿ. ಏಂಜಲ್ ಅಂತ ಕರೆದಾಗ ರೆಸ್ಪಾಂಡೇ ಮಾಡ್ತಾ ಇರಲಿಲ್ಲ, ತನ್ನ ಪಾಡಿಗೆ ತಾನು ಅಲ್ಲಿ ಇಲ್ಲಿ ಹೋಗ್ತಾಯಿತ್ತು. ಏಂಜಲ್ ಬಾ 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 ಅಂತ ಇಷ್ಟು ಈ ಥರ ಎಲ್ಲ ಕರೆದ್ರೆ ಬರ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಬಾ ಅಂತ ಕರೆದ್ರೆ ಸಾಕು, ಅರ್ಥ ಆಗುತ್ತೆ. ಏಂಜಲ್ ಅಂದರೂ ಬರುತ್ತೆ, ಮತ್ತು Lucky ಅಂದರೂ ಬರುತ್ತೆ. ಬಾ ಅಂತ ವರ್ಡ್ ಕೇಳಿದ್ರೆ ಸಾಕು ಬರುತ್ತೆ. ಟ್ರೀಟ್ ಅಂದರೆ ಗೊತ್ತಾಗುತ್ತೆ. ತುಂಬ ಜಾಣ ಇರುತ್ತೆ ಡಾಗ್ಸು. ನಾವು ಮಾತು ಕಲಿಸ್ತೀವಿ ಅಂದರೆ ಎಲ್ಲ ಮಾತು ಕಲಿಯುತ್ತೆ. ಅದರಲ್ಲಿ ಇವು ಬ್ರೀಡ್ ಡಾಗ್ಸ್ ಇರುತ್ತಲ್ಲ, ಭಾಳ ಶಾರ್ಪ್ ಇರುತ್ತೆ, ಎಲ್ಲ ಮಾತೂ ಅರ್ಥ ಮಾಡ್ಕೊಳ್ಳುತ್ತೆ. ಮತ್ತು ಅದಕ್ಕೆ ಕಮ್ಯಾಂಡ್ಸ್ ಏನು ಕಲಿಸ್ತೀವಲ್ಲ, ಸಿಟ್, ಶೇಕ್ ಹ್ಯಾಂಡ್, ಅದೆಲ್ಲ ಕಲಿಯುತ್ತೆ. ಗೋ ಬ್ಯಾಕ್ ಅಂದರೆ ಗೋ ಬ್ಯಾಕ್ ಮಾಡುತ್ತೆ. ಅದೆಲ್ಲ ಶೇರ್ ಮಾಡ್ತೀನಿ ಮುಂದೆ ಬರೋ ಲಾಗ್ಸಲ್ಲಿ. ನೋಡಿ, ಅದಕ್ಕೆ ಈ ಥರ ಮಸಾಜ್ ಮಾಡ್ತಾಯಿದ್ರೆ ಹಿಂಗೆ ಆರಾಮ್ ರಿಲ್ಯಾಕ್ಸ್ ಮಾಡ್ಕೊಂಡು ಮಲಗುತ್ತೆ. ಚಿಕ್ಕ ಮರಿ ಇದ್ದಾಗಲೂ ಹಾಗೆ ಮಾಡುತ್ತೆ, ಈಗ ದೊಡ್ಡದಾಗಿದೆ, ಈಗಲೂ ಅಷ್ಟೇ ಅದಕ್ಕೆ ಕಂಫರ್ಟು. ಈ ಥರ ಹೊಟ್ಟೆ ಎಲ್ಲ ಮೇಲೆ ಮಾಡಿಕೊಂಡು ಕಾಲೆಲ್ಲ ಮೇಲೆ ಮಾಡಿ ಹಿಂಗೆ ಮಲಗುತ್ತೆ. ಹೊಟ್ಟೆ ಟಚ್ ಮಾಡಿದ್ರೆ ಅದಕ್ಕೆ ಮಸಾಜ್ ಮಾಡ್ತಾಯಿದ್ದೀವಿ ಅಂತ ಕಂಫರ್ಟ್ ಅನಿಸುತ್ತೆ ಅನಿಸುತ್ತೆ. ಮಸಾಜ್ ಮಾಡಿ ಇನ್ನೂ ಸ್ವಲ್ಪ ಅಂತ ಮಲಗುತ್ತೆ. ಈಗಲೂ ಇದೇ ರೀತಿ ಮಲಗುತ್ತೆ, ತೋರಿಸ್ತೀನಿ ಅಂತೆ ನೆಕ್ಸ್ಟು ಲಾಗ್ಸಲ್ಲಿ. ಈಗ ಎಲ್ಲ ಕೆಲಸ ಆಯಿತು ನಮ್ಮ Luckyದು, ನಿದ್ದೆ ಮಾಡುತ್ತೆ ಈಗ. ಎಷ್ಟು ಕ್ಯೂಟಾಗಿ ನಿದ್ದೆ ಮಾಡುತ್ತೆ ನೋಡಿ. ಆ ಕ್ಲಿಪ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ video. Thank you, thanks for watching.